ಬಳ್ಳಾರಿಯಲ್ಲಿ ಶಿವಾಜಿ ಮಹಾರಾಜರ ಜಯಂತಿ 399ನೇ ವರ್ಷದ ಆಚರಣೆ ಅಂಗವಾಗಿ ಈ ವರ್ಷ ಭಾರಿ ದೊಡ್ಡ ಮಟ್ಟದಲ್ಲಿ ಭಾರಿ ಅದ್ಧೂರಿಯಾಗಿ ಶೋಭಾಯಾತ್ರೆ ನಡೀತಾ ಇದೆ. ಮನೆಯಲ್ಲಿ ಪ್ರತಿಯೊಬ್ಬರು ಹಿಂದೂ ಸಮಾಜದ ಬಾಂಧವರು ಮತ್ತು ಹಿಂದೂ ಸಮಾಜದ ಎಲ್ಲ ರೀತಿಯ ಸಾರ್ವಜನಿಕರು ಎಲ್ಲರೂ ಬಂದು ಕೂಡ ಈ ಶೋಭಾಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಇದೇ ರೀತಿ ಪ್ರತಿ ವರ್ಷ ಕೂಡ ಅದ್ದೂರಿಯಾಗಿ ನಡಿಬೇಕಂತ ಹೇಳಿ ನಾವು ವಿಶ್ವ ಹಿಂದೂ ಪರಿಷತ್ನಿಂದ ಈ ವರ್ಷ ಪ್ರತ್ಯೇಕವಾಗಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ಈ ವರ್ಷದಿಂದ ಪ್ರತಿ ವರ್ಷ ಜಯಂತಿ ಉತ್ಸವ ಆಚರಣೆಯನ್ನು ಅದ್ದೂರಿಯಾಗಿ ಮಾಡಬೇಕು ಬಳ್ಳಾರಿ ನಗರದಲ್ಲಿ ಅಂತೇಳಿ ನಾವು ಈ ವಿಚಾರವನ್ನು ಬಳ್ಳಾರಿ ಜನತೆಗೆ ಹೇಳ್ಕೊಂತ ಇದ್ದೀವಿ. ಜೈ ಶ್ರೀರಾಮ್, ಜೈ ಶಿವಾಜಿ.
ನಮಸ್ಕಾರಗಳು.
ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ಮೊಟ್ಟ ಮೊದಲ ಬಾರಿಗೆ ಸಂಪೂರ್ಣವಾಗಿ ಸಪೋರ್ಟ್ ಕೊಟ್ಟು, ವಿಶ್ವ ಇದು ಶಿವಾಜಿ ಜಯಂತಿ ಸಪೋರ್ಟ್ ಕೊಟ್ಟು, ಇವತ್ತು ಅದ್ದೂರಿಯಾಗಿ ನೀವು ನೋಡ್ತಾ ಇರ್ಬೋದು, ಕಾಣ್ತಾ ಇದೆ. ಅದ್ದೂರಿಯಾಗಿ ಇವಾಗ ಜನ ಸಾಗರ ಸೇರಿದೆ ಅಂತ ಹೇಳ್ಬೋದು. ಮಹಾರಾಜನ ಜಯಂತಿ ಇಡೀ ಮೆರವಣಿಗೆ ಒಂದು ಕಳೆ ತಂದಿದೆ ಇವತ್ತು ಬಳ್ಳಾರಿಯಲ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಜೈ ಶಿವ, ಜೈ ಭವಾನಿ, ಜೈ ಶಿವ.
ಛತ್ರಪತಿ ಶಿವಾಜಿ ಜಯಂತಿಯ ಅಂಗವಾಗಿ ಈ ದಿನ ನಮ್ಮ ಮರಾಠ ಬಾಂಧವರೆಲ್ಲರೂ ಸೇರಿ ಛತ್ರಪತಿ ಶಿವಾಜಿ ಆಚರಣೆಯನ್ನು ಅತಿ ವಿಜೃಂಭಣೆಯಿಂದ ಮಾಡಲಾಗುತ್ತಿದೆ. ಈ ಒಂದು ಆಚರಣೆಗೆ ಜಿಲ್ಲಾಡಳಿತವು ಎಲ್ಲಾ ರೀತಿಯಾದಂತಹ ಕ್ರಮಗಳನ್ನು ಅನುಸರಿಸಿರುತ್ತದೆ. ಹಲವಾರು ಕಲಾ ತಂಡಗಳನ್ನು ನೀಡಿರುತ್ತದೆ. ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ಮತ್ತು ವಿವಿಧ ಸಂಘಟನೆಗಳು, ಮರಾಠ ಬಾಂಧವರು ಎಲ್ಲರೂ ಸೇರಿ ಈ ಒಂದು ಧಾರ್ಮಿಕ ಹಬ್ಬ ಶಿವಾಜಿ ಜಯಂತಿ ಆಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಎಲ್ಲ ನಮ್ಮ ಕುಲ ಬಾಂಧವರಿಗೆ, ಮರಾಠ ಬಾಂಧವರಿಗೆ ಇನ್ನೂ ಹೆಚ್ಚು ಹೆಚ್ಚಿನ ಒಂದು ರೀತಿಯಾದಂತಹ ಒಂದು ಅಭಿವೃದ್ಧಿ ಆಗ್ಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೇನೆ. ದೇವರ ಒಂದು ಆಶೀರ್ವಾದದಿಂದ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಆಚರಣೆ ಅತ್ಯಂತ ವೈಭವವಾಗಿ ಇನ್ನು ಮುಂದೆಯೂ ಸಹ ಜರುಗಲಿ. ಜೈ ಮರಾಠ, ಜೈ ಶಿವಾಜಿ, ಜೈ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ.
बसो मोरे नैनन में नंदलाल, बसो मोरे नैनन में नंदलाल, नैनन में नंदलाल, बसो मोरे नैनन में नंदलाल, बसो मोरे नैनन में नंदलाल, नैनन में नंदलाल।
ಮಹಾರಾಜರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಇದೀಗ ಗಣ್ಯಮಾನ್ಯರು, ಸಮಾಜದ ಮುಖ ಚಪ್ಪಾಳೆ.
ದೀಪ ಪ್ರಜ್ವಲನಗೊಳಿಸುವುದರ ಮೂಲಕ ಉದ್ಘಾಟಿಸಿ.
ಆಸ್ತೆ ಕದಂ. ಜೋರಾಗಿ ನಾನು ಹೆಂಗ್ ಹೇಳ್ತೀನಿ ಹಂಗೆ ಹೇಳಿ ಸ್ವಲ್ಪ. ಆಸ್ತೆ ಕದಂ ಗಣಪತಿ ಗಜಪತಿ ಅಶ್ವಪತಿ ಗಜಪತಿ ಜಾಗೃತ ಅಷ್ಟಪ್ರಧಾನ ದೇಷ್ಟಿತ ನ್ಯಾಯಾಲಂಕಾರ ಮಂಡಿತ ಶಸ್ತ್ರಾಸ್ತ್ರ ಶಾಸ್ತ್ರ ಪಾರಂಗತ ರಾಜನೀತಿ ಧುರಂಧರ ಪ್ರೌಢ ಪ್ರತಾಪ ಪುರಂದರ ಕ್ಷತ್ರಿಯ ಕುಲಾವತಂಸ ಸಿಂಹಾಸನಾಧೀಶ್ವರ ರಾಜಾಧಿರಾಜ ಯೋಗಿರಾಜ ಶ್ರೀಮಂತ ಯಶವಂತ ನಾಮವಂತ ಶ್ರೀಮಂತ ಯೋಗಿ ಶ್ರೀ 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 ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಶ್ರೀ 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 ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಧರ್ಮವೀರ ಛತ್ರಪತಿ ಸಂಭಾಜಿ ಮಹಾರಾಜ್ ಕಿ ಜೈ. ಜಿಜಾವೋ ಜೈ ಶಂಭುರಾಜೆ. ಓಂ ನಮಃ ಪಾರ್ವತಿ ಪತೆ. ಹರ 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 ಹರ. ಜೈ ಭವಾನಿ, ಜೈ ಶಿವಾಜಿ. ಸಮಾಜದಲ್ಲಿ ಸದಾ ಸೇವೆಯಲ್ಲಿರ್ತಕ್ಕಂಥವರು, ಇವರಿಗೆ ನಮ್ಮ ಕಾರ್ಯಕ್ರಮದ ಮುಖೇನ ಅಭಿವೃದ್ಧಿ ಪ್ರಾಧಿಕಾರ ಇವರು ನಮ್ಮೊಂದಿಗೆ ಗೌರವದ ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ವಿನಂತಿಸ್ಕೊಳ್ತಿದ್ದೆ. ಹಾಗೆಯೇ ಇಲ್ಲಿ ಹೊರಗಡೆ ಊಟ ಮಾಡಿದಂಥವ್ರು ದಯಮಾಡಿ ಬೇಗ ಬೇಗ ಬರ್ಬೇಕು. ಇಲ್ಲಿ ಕಾರ್ಯಕ್ರಮ ನಡೀತಾ
ಡಾಟರ್ ಆಫ್ ಗೋಪಾಲ್ ರಾವ್ ಸೀಟ್ನಲ್ಲಿ ಹೆಸರು ಹಾಕ್ಬೇಕಂತ ವಿನಂತಿ. ಅಕ್ಷತಾ ಡಾಟರ್ ಆಫ್. ಮೂರನೇ ಬಹುಮಾನ ಆರೋಗ್ಯಬಾಯಿ ಪಡತೋನೆ, ಫಸ್ಟ್ ಪ್ರೈಸ್ ಮಂಜುಳಾಬಾಯಿ. Below 18 years, Akshita, daughter of
ಎಲ್ಲ ನಮ್ಮ ಸಮಾಜದವರೇ ಮಕ್ಕಳೆಲ್ಲ ಸಹ ಒಳ್ಳೊಳ್ಳೆ.
Bhuvana Shri, Bhuvana Shri doctor Pramod Rao.
Second ಎಲ್ಲರೂ ಚಪ್ಪಾಳೆ ಮುಖಾಂತರ ಸ್ವಾಗತ.
First place ನಿಧಾನಕ್ಕೆ.
Below 8 years, below 10 years. Second place Dikshit son of Rahul son of Ramesh, Rahul Nagesh, M Nagesh.
Next ಆಗಲಿ ಕಾನ್ಸ್ಟಿಟ್ಯೂಷನ್ ಪ್ಲೇಸ್.
ಸಮಾಧಾನಕರ ಬಹುಮಾನ ಲೆಮನ್ ಅಂಡ್ ಸ್ಪೂನ್.
ಹೇಳಿದ್ದೀರಾ? ಓಕೆ, ಹಾ ಸರಿ ಹೋಯ್ತು. ಸಿರುಗುಪ್ಪ ಟೀಮ್ ನಾಗರಾಜ್ ರಾವ್ ಚೌಹಾಣ್ ಅಂತ ಕೊಟ್ಬಿಡಿ. ಬೌಲಿಂಗ್, ಬ್ಯಾಟಿಂಗ್ ಅಲ್ಲಿ ಹಾಗೆ ಫೀಲ್ಡಿಂಗ್ ಅಲ್ಲಿ ಅತ್ಯುತ್ತಮ ಪ್ರದರ್ಶನ. ಕಂಗ್ರಾಚುಲೇಟ್ ಮಾಡ್ತಾ ರನ್ನರ್ಸ್ ಆಗಿ ಹೊರಹೊಮ್ಮಿದಂತಹ ನಮ್ಮೊಂದಿಗೆ Shivaji Warriors Sandur, congratulations, over to you. Ballari ಅವರು ಇದೀಗ ಕಂಗ್ರಾಚುಲೇಷನ್ಸ್ ಮರಾಠ ಯೋಧರ್ಸ್.
ಹಿಂದಿನ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ, ಮುಂದಿನ ಸಲ ಕಪ್ ನಮ್ದೆ.
ಇಂದು ಛತ್ರಪತಿ ಶಿವಾಜಿ ಮಹಾರಾಜರ 399ನೇ ಜಯಂತಿ ಆಚರಣೆಯನ್ನ ಬಳ್ಳಾರಿಯ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೆಯೇ ಮಹಾನಗರ ಪಾಲಿಕೆ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬಳ್ಳಾರಿಯ ಸಹಯೋಗದೊಂದಿಗೆ ಆಚರಿಸಲಾಯಿತು. ಬೆಳಿಗ್ಗೆಯಿಂದಲೂ ಸಹ ಮರಾಠ ಬೀದಿಯಲ್ಲಿರ್ತಕ್ಕಂಥ ಪಾಂಡುರಂಗ ದೇವಸ್ಥಾನದಲ್ಲಿ ನಾಮಕರಣ ಆಗಿರ್ಬೋದು, ಭಾಗವತ ಧ್ವಜಾರೋಹಣ ಆಗಿರ್ಬೋದು, ಹೀಗೆ ಅನೇಕ ಅರ್ಥಪೂರ್ಣ ಕಾರ್ಯಕ್ರಮಗಳು ಮೂಡಿ ಬಂದವು. ಹಾಗೆಯೇ ಸಂಜೆ 4 ಗಂಟೆಗೆ ಮೆರವಣಿಗೆಯನ್ನ ಬಳ್ಳಾರಿ ನಗರದ ಮುನ್ಸಿಪಲ್ ಹೈಸ್ಕೂಲ್ ಮೈದಾನದಿಂದ ಆರಂಭಿಸಿ ರಾಯಲ್ ವೃತ್ತ ಹಾಗೆಯೇ ಮೋತಿ ವೃತ್ತದ ಮಾರ್ಗವಾಗಿ ಮೆರವಣಿಗೆ ಅದ್ಧೂರಿಯಾಗಿ ಮೂಡಿ ಬಂತು. ಹಾಗೆಯೇ ಸಂಜೆ ಈ ಕಾರ್ಯಕ್ರಮದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಆದರ್ಶಗಳ ಬಗ್ಗೆ ಉಪನ್ಯಾಸ ಕಾರ್ಯಕ್ರಮವನ್ನು ನಮ್ಮೊಟ್ಟಿಗೆ ಶ್ರೀ ಎಂ ಶಿವಾಜಿರಾವ್ ಅವರು ನೀಡಿದರು. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಕ್ರೀಡೆಗಳನ್ನ, ಅಂದರೆ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಆಚರಣೆ ಸಲುವಾಗಿ ಕ್ರೀಡೆಗಳನ್ನ ಆಯೋಜಿಸಲಾಗಿತ್ತು. ಅವರುಗಳಿಗೆ ಬಹುಮಾನಗಳನ್ನ ವಿತರಿಸಿದ್ವಿ. ಹಾಗೆಯೇ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ್ ಕಪ್ 2026ರ ಕ್ರಿಕೆಟ್ ಟೂರ್ನಮೆಂಟ್ನ ವಿನ್ನರ್ಸ್ ಆಗಿರ್ತಕ್ಕಂಥ ಮರಾಠ ಯೋಧಾಸ್ ಹಾಗೆಯೇ ರನ್ನರ್ಸ್ ಆಗಿರ್ತಕ್ಕಂಥ ಶಿವಾಜಿ ವಾರಿಯರ್ ಸಂಡೂರು ಜೊತೆಯಾಗಿ 8 ಟೀಮ್ಗಳು ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಭಾಗಿಯಾಗಿದ್ವು. ಆ ಎಲ್ಲ ತಂಡಗಳಿಗೆ ಬಹುಮಾನಗಳನ್ನ, ಪ್ರಶಂಸಾ ಪತ್ರಗಳನ್ನು ನೀಡಿ ಅಭಿನಂದಿಸಲಾಯಿತು.